ಅವ್ರಿಗೆ ಏನು ಅನ್ಸುತ್ತೆ ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ಇಬ್ಬರು ಮಾತಾಡ್ತಿದ್ರೆ ಅದರಲ್ಲಿ ಮೂರನೇವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಇಬ್ಬರು, ಮೂವರು, ನಾಲ್ವರು ಮಾತುಕತೆಯಲ್ಲಿ ತೊಡಗಿದ್ದರೆ, ಯಾರೋ ಒಂದು ಗ್ರೂಪ್ ಮಾತಾಡ್ತಾ ಇದ್ದರೆ ಅಲ್ಲಿ ಯಾರಿಲ್ಲ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಇದನ್ನು ಪರನಿಂದನೆ ಅಂತ ಹೇಳ್ತೀವಿ, ಆಯಿತಾ? ಪುರಂದರದಾಸರು ಈ ಪರನಿಂದನೆಯನ್ನು ಖಂಡಿಸುತ್ತಾರೆ. ಅವರು ನುಡಿಯುವಂತೆ ಇದೇ ಅನಾಚಾರ ಅಂತ ಹೇಳ್ತಾರೆ. ಇನ್ನು ಪರನಿಂದನೆಯಿಂದ ಹೊರಬರಲು ಅವ್ರೇನು ಮಾಡಿದ್ರು? ಹಾಗಿದ್ರೆ ಮ್ಯಾಮ್ ನನಗೂ ಗೊತ್ತು, ನಾನು ಈ ಥರ ತುಂಬ ಬೇರೆಯವ್ರ ಬಗ್ಗೆ ಮಾತಾಡ್ತಾನೆ ಇರ್ತೀನಿ, ಅದನ್ನು ಹೇಗೆ ಸ್ಟಾಪ್ ಮಾಡ್ಬೋದು ಅಂತ ನೀವು ಕೇಳಿದ್ರೆ, ನಾನು ಚಿಂತೆಗೆ ಒಂದು ಟೆಕ್ನಿಕ್ ಹೇಳ್ಕೊಟ್ಟಿದ್ದೆ ಗೊತ್ತಾ? ಡೋರ್ ಕ್ಲೋಸ್ ಅಂದರೆ ನನ್ನ ಮನಸ್ಸಲ್ಲಿ ನಾನು ಡೋರ್ ಕ್ಲೋಸ್ ಮಾಡಿದ್ದೀನಿ, ಆ ಉಗುಳು ನನ್ನ ಡೋರ್ ಮೇಲೆ ಬಿತ್ತು, I mean ನನ್ನ ಮುಖದ ಮೇಲೆ ಬಿದ್ದಿರ್ಬೋದು, ಬಟ್ ಅದನ್ನು ನನ್ನ ಮನಸ್ಸು ಒಳಗೆ ತೊಗೊಳ್ಳಿಲ್ಲ, ಡೋರ್ ಓಪನ್ ಮಾಡಿ ಅದನ್ನು ಒಳಗಡೆ ನಾನು ತೊಗೊಳ್ಳಿಲ್ಲ. ನಮಸ್ತೆ. ಯಕ್ಷ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ. ಬರೆದಿರೋದು ಜಗದೀಶ ಶರ್ಮಾ ಸಂಪ ಸರ್ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಪರನಿಂದನೆ ಸಜ್ಜನರ ಧರ್ಮವಲ್ಲ ಅಂತ ಹೇಳ್ತಾ ಇದ್ದಾರೆ ಧರ್ಮರಾಜ. ಓಕೆ, ನೋಡೋಣ. ಪರನಿಂದನೆ ಅಂದರೆ ಏನು? ಬೇರೆಯವ್ರನ್ನ ಆಡ್ಕೊಳ್ಳೋದು. ಕೆಲವರಿಗೆ ಹಾಗೆ ಇನ್ನೊಬ್ಬರನ್ನ ಆಡ್ಕೊಳ್ದಿದ್ರೆ ತಿಂದ ಅನ್ನ ಜೀರ್ಣ ಆಗಲ್ಲ. ನಿತ್ಯದ ಜೀರ್ಣಕ್ರಿಯೆಗೆ ಅವ್ರು ಯಾರನ್ನಾದರೂ ಆಡ್ಕೊಳ್ತಾನೆ ಇರ್ತಾರೆ, ಯಾರ ಬಗ್ಗೆ ಏನಾದರೂ ಮಾತಾಡ್ತಾನೆ ಇರ್ತಾರೆ. ಇಲ್ಲ ಅಂದರೆ ಅವ್ರಿಗೆ ತಿಂದಿದ್ದ ಅನ್ನ ಜೀರ್ಣ ಆಗೋದಿಲ್ಲ. ಯಾರ್ದೋ ಕುರಿತು ಅವ್ರಿಗೆ ಏನು ಅನ್ಸುತ್ತೆ ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ಇಬ್ಬರು ಮಾತಾಡ್ತಿದ್ರೆ ಅದರಲ್ಲಿ ಮೂರನೇವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಇಬ್ಬರು, ಮೂವರು, ನಾಲ್ವರು ಮಾತುಕತೆಯಲ್ಲಿ ತೊಡಗಿದ್ದರೆ, ಯಾರೋ ಒಂದು ಗ್ರೂಪ್ ಮಾತಾಡ್ತಾ ಇದ್ದರೆ ಅಲ್ಲಿ ಯಾರಿಲ್ಲ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಇದನ್ನು ಪರನಿಂದನೆ ಅಂತ ಹೇಳ್ತೀವಿ, ಆಯಿತಾ? ಪುರಂದರದಾಸರು ಈ ಪರನಿಂದನೆಯನ್ನು ಖಂಡಿಸುತ್ತಾರೆ. ಅವರು ನುಡಿಯುವಂತೆ ಇದೇ ಅನಾಚಾರ ಅಂತ ಹೇಳ್ತಾರೆ. ಇನ್ನೊಬ್ಬರ ಬಗ್ಗೆ ನಾವು ಬರೀ ನೆಗೆಟಿವ್ ಹಿಂದೆ ಮಾತಾಡ್ತಾನೆ ಇರೋದು ಅನಾಚಾರ ಅಂತ ಹೇಳ್ತಾರೆ. ಓಕೆ, ಇದು ಬುದ್ಧಿಯ ನೀಚತನ. ಯಾರಿಗೆ ನೀಚ ಬುದ್ಧಿ ಇದೆ ಅವ್ರು ಮಾತ್ರ ಇನ್ನೊಬ್ಬರ ಬಗ್ಗೆ ಬರೀ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ, ಅವ್ರು ಮಾತ್ರನೇ ಇನ್ನೊಬ್ಬರು ಇಲ್ಲದೆ ಇರೋ ಟೈಮಲ್ಲಿ ಅವ್ರ ಬಗ್ಗೆ ಬರೀ ನೆಗೆಟಿವ್ ಮಾತಾಡ್ತಾ ಇರ್ತಾರೆ ಅಥವಾ ಆಡ್ಕೊಳ್ತಾ ಇರ್ತಾರೆ, ಹಂಗಿಸ್ತಾ ಇರ್ತಾರೆ, ಅವರು ನೀಚ ಬುದ್ಧಿ ಇದೆ ಅವರಲ್ಲಿ ಅಂತ ಅರ್ಥ. ಸಿಂಪಲ್ ಅರ್ಥ ಮಾಡ್ಕೋಬೇಕು ಅಂತ. ಓಕೆ, ನೀವು ಈಗ ಒಂದು ಒಳ್ಳೆ ಪಾತಕ್ಕೆ ಬಂದು ಒಂದೊಳ್ಳೆ ನಾಲೆಜ್ನ ತೊಗೊಂಡು ಹೋಗ್ತೀರಾ, ಯಾರೋ ಬೇರೆಯವ್ರ ಬಗ್ಗೆ ಮಾತಾಡ್ತಾನೇ ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ, ನೀವು ಇಲ್ಲದೆ ಇರಬೇಕಾದ್ರೂ ಅವ್ರು ನಿಮ್ಮ ಬಗ್ಗೆ ಹಾಗೆ ಮಾತಾಡ್ತಾರೆ ಅಂತ. ಹಾಗೆ ನೀವು ನಿಮ್ಮನ್ನು ಚೆಕ್ ಮಾಡ್ಕೊಳ್ಳಿ, ನೀವು ಈ ಥರ ಏನಾದರೂ ಯಾರಾದರೂ ಇಲ್ಲದೇ ಇದ್ದಾಗ ಯಾರ ಬಗ್ಗೆ ಆದರೂ ತುಂಬ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದರೆ ನೀವು ಓಕೆ, ಅವ್ರಿಗೂ ಗೊತ್ತಾಗುತ್ತೆ, ಓ ನಾನಿಲ್ಲದೆ ಇದ್ದರೆ ಇವರು ಹೀಗೆ ಹಿಂಗೆ ಮಾತಾಡ್ತಾರೆ ಅಂತ ಅವ್ರಿಗೂ ಅನಿಸುತ್ತೆ. ಫೈನಲಿ ನಮ್ಮ ವ್ಯಕ್ತಿತ್ವ. ಓಕೆ, ನುಡಿಯುವಂತೆ ಇಲ್ಲೇನಂದರೆ ಇದು ಬುದ್ಧಿಯ ನೀಚತನ. ವಿವೇಕದಿಂದ ಯೋಚಿಸುವವನು, ಯಾರು ವಿವೇಕದಿಂದ ಯೋಚನೆ ಮಾಡ್ತಾರೆ ಅವ್ರು ಹೀಗೆಲ್ಲ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ. ಅಂದರೆ ಆಚಾರನೂ ಇಲ್ಲ, ವಿಚಾರನೂ ಇಲ್ಲ, ನೀಚ ಬುದ್ಧಿ ನಿಂದು, ನೀನು ಸ್ಟಾಪ್ ಮಾಡು ಈ ಥರ ಎಲ್ಲ ಮಾಡೋದನ್ನು. ನೀನು ಏನು ವಿಷಯ ಇಲ್ಲದೆ ಎಷ್ಟು ಮಾತಾಡ್ತಾ ಇದೆಯಾ, ನಾಲ್ಗೆ ಹರಿದು ಬಿಡೋದು ಅಂತೀವಲ್ಲ, ಎಷ್ಟು ಬಿಡ್ತಾ ಇದೆಯಾ ಅಂತ ಅವರು ಅವರ ನಾಲಿಗೆಗೆ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮೆಲ್ಲರೂ ನಾಲಿಗೆಗೆ ನಾವು ಹೇಳ್ಕೋಬೇಕಾಗಿದೆ ಅಂತ. ಓಕೆ, ಪರನಿಂದನೆಯಿಂದ ಹೊರಬರಲು ಅವ್ರೇನು ಮಾಡಿದ್ರು? ಹಾಗಿದ್ರೆ ಮ್ಯಾಮ್ ನನಗೂ ಗೊತ್ತು, ನಾನು ಈ ಥರ ತುಂಬ ಬೇರೆಯವ್ರ ಬಗ್ಗೆ ಮಾತಾಡ್ತಾನೆ ಇರ್ತೀನಿ, ಅದನ್ನು ಹೇಗೆ ಸ್ಟಾಪ್ ಮಾಡ್ಬೋದು ಅಂತ ನೀವು ಕೇಳಿದ್ರೆ, ನಾನು ಚಿಂತೆಗೆ ಒಂದು ಟೆಕ್ನಿಕ್ ಹೇಳ್ಕೊಟ್ಟಿದ್ದೆ ಗೊತ್ತಾ, ಜಪ ಮಾಡಿ ಅಂತ. ಈಗಲೂ ಅದನ್ನೇ ಹೇಳ್ತೇನೆ. ಸುಮ್ಮನೆ ಅವ್ರಿವ್ರ ಬಗ್ಗೆ ಮಾತಾಡಬೇಕು ಅನ್ನಿಸ್ದಾಗೆಲ್ಲ ಜಪ ಮಾಡಿ. ನೀವು 48 ಡೇಸ್ ನೀವು ಮಾಡಿ, ಪ್ಲೀಸ್ ಮಾಡಿ. ನೀವು ಎಷ್ಟು ಖುಷಿ ಪಡ್ತೀರಾ ಅಂದರೆ, ಲೈಕ್ ನಿಮ್ಮ ಲೈಫ್ ಶಿಫ್ಟ್ ಆಗೋದನ್ನು ನೀವು ಅಬ್ಸರ್ವ್ ಮಾಡ್ತೀರಾ. ಓ ಅಯ್ಯೋ, ಇಷ್ಟು ಇಷ್ಟು ಚಿಕ್ಕ ಕೆಲಸನ ಅನಿಸುತ್ತೆ, ಬಟ್ ಅದು ಬಹಳ ದೊಡ್ಡ ಚೇಂಜ್ ಕೊಡುತ್ತೆ ನಿಮ್ಮ ಲೈಫಲ್ಲಿ. ಇಷ್ಟು ಚಿಕ್ಕ ಕೆಲಸ ಮಾಡಿ, ಪ್ಲೀಸ್ ಮಾಡಿ. ಓಕೆ, ದಯವಿಟ್ಟು ಮಾಡಿ. ಸೊ ಅದು ನಿಮಗೆ ಒಳ್ಳೆ ರೀತಿಯ ಜೀವನಕ್ಕೆ ದಾರಿ ತೋರಿಸುತ್ತೆ. ಏನನ್ನೂ ಹೇಳಬೇಕಾಗಿಲ್ಲ ಮನಸ್ಸಿಗೆ, ಅದು ಹೇಳ್ತಾನೇ ಇರುತ್ತೆ, ಯೋಚನೆ ಮಾಡ್ತಾನೇ ಇರುತ್ತೆ. ಆ ಮನಸ್ಸಲ್ಲಿ ಬಂದಿದ್ದೆಲ್ಲ ನಾಲ್ಗೆನೂ ಹಾಗೇನೆ ಅದಕ್ಕೆ ಬೇಕಾಗಿದ್ದು ಮಾತಾಡ್ತಾನೇ ಇರುತ್ತೆ. ಸುಲಭವಾದ ದಾರಿ ಏನಂದರೆ ಭಗವಂತನ ಹೆಸರು ಪಠಿಸೋದು ಅಂತ. ಓಕೆ, ಅದಕ್ಕೆ ಅವರು ಏನು ಹೇಳ್ತಾರೆ ಮತ್ತೆ ನಾಲಿಗೆಗೆ, ಚಾಡಿ ಹೇಳಲು ಬೇಡ ನಾಲಿಗೆ, ನಿನ್ನ ಬೇಡಿಕೊಂಬೆನು ನಾಲಿಗೆ. ಚಾಡಿ ಹೇಳಬೇಡ ನಾಲಿಗೆ, ನಾನು ನಿನ್ನನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ರೂಢಿಗೊಡೆಯ ಶ್ರೀರಾಮನ ನಾಮವ ಪಾಡುತ್ತಲಿರು ಕಂಡ್ಯ ನಾಲಿಗೆ. ಅಂದರೆ ಶ್ರೀರಾಮನ ಹೆಸರನ್ನು ಯಾವಾಗಲೂ ಹೇಳ್ತಾನೆ ಇರೋ ನಾಲಿಗೆ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಇದನ್ನು ನಮ್ಮ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ನಾಲಿಗೆ ನಿಮಗೆ ಕಂಟ್ರೋಲ್ ಸಿಗ್ತಾ ಇಲ್ಲ ಅಂದರೆ ಪ್ಲೀಸ್ ಕಂಟ್ರೋಲ್ ಮಾಡ್ಕೋ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ ಅಂತ. ತಿನ್ನೋ ವಿಚಾರದಲ್ಲೂ ಅಷ್ಟೇ, ಮಾತಾಡೋ ವಿಚಾರದಲ್ಲೂ ಇವತ್ತೊಂದಿನ ಸ್ಟಾಪ್ ಮಾಡ್ತೀಯಾ ಪ್ಲೀಸ್ ಪ್ಲೀಸ್ ಅಂತ ಅದಕ್ಕೆ ನಾವು ಭಾಳ ಪ್ರೀತಿಯಿಂದ ಹೇಳಿದಾಗ ನಮ್ಮ ನಾಲಿಗೆ ಕೂಡ ನಮಗೆ ಸಪೋರ್ಟ್ ಮಾಡುತ್ತೆ. Not only ನಾಲಿಗೆ, ನಮ್ಮ ಎಲ್ಲ ಇಂದ್ರಿಯಗಳಿಗೂ ನಾವು ರಿಕ್ವೆಸ್ಟ್ ಮಾಡಿ ಪ್ರೀತಿನ ನಾವು ಅಲ್ಲಿ ಫ್ಲೋ ಮಾಡಿದಾಗ ಅದು ನಮಗೆ ಬೇಕಾದಂಗೆ ವರ್ಕ್ ಮಾಡುತ್ತೆ. ಓಕೆ, ಅದನ್ನೇ ಬಾಡಿ ಮಾತಾಡುತ್ತೆ ಅಂತ ಹೇಳೋದು. ಓಕೆ, ಪುರಂದರದಾಸರು ಪರನಿಂದನೆಯನ್ನು ಮನಸ್ಸಲ್ಲಿ ನಡೆಯುವ ಪ್ರಕ್ರಿಯೆ ಅಂತ ಹೇಳ್ತಾರಲ್ವ, ಅದೆಷ್ಟು ಸತ್ಯ ನೋಡಿ. ಮನಸ್ಸಲ್ಲಿ ನಡೆಯೋ ಎಲ್ಲದನ್ನು ನಾವು ಬಾಯಿ ಬಿಟ್ಟು ಮಾತಾಡಬೇಕು ಅಂತ ಇಲ್ಲ. ಮನಸ್ಸಲ್ಲಿ ಏನು ನಡೀತಾ ಇದೆ ಆ ಮನಸ್ಸು ಕೂಡ ಯಾವಾಗಲೂ ಇನ್ನೊಬ್ಬರನ್ನ ನಿಂದನೆ ಮಾಡೋದ್ರಲ್ಲೇ ಯೋಚನೆ ಮಾಡ್ತಿರುತ್ತೆ. ತುಂಬ ಕಡಿಮೆ ಯಾರಿಗೆ ವಿವೇಕ ಇದೆ ಅವರು ಮಾತ್ರ ಅವ್ರ ಜೀವನದ ಅಭಿವೃದ್ಧಿಯ ಕಡೆಗೆ ಯೋಚನೆ ಮಾಡ್ತಾರೆ, ಕನಸಿನ ಕಡೆಗೆ ಯೋಚನೆ ಮಾಡ್ತಾರೆ, ಬದುಕಿನ ಕಡೆಗೆ ಯೋಚನೆ ಮಾಡ್ತಾರೆ, ಜ್ಞಾನದ ಕಡೆಗೆ ಯೋಚನೆ ಮಾಡ್ತಾರೆ, ಕಲಿತಾರೆ, ಬ್ಯುಸಿ ಆಗ್ತಾರೆ, ಕೆಲಸ ಮಾಡ್ತಾರೆ. ಯಾರು ಇದು ಯಾವುದೂ ಮಾಡಲ್ಲ, ಅವರೆಲ್ಲರೂ ಬರೀ ಬೇರೆಯವ್ರ ಬಗ್ಗೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಓಕೆ, ಅದಕ್ಕೆ ಇದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನಾನು ನಮ್ಮ ಕ್ಲಾಸಲ್ಲಿ, ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಒಂದು ಕ್ಲಾಸ್ ಶುರು ಮಾಡೋಕ್ಕೆ ಮುಂಚೆ ಕೆಲವು ಪ್ರೊಸೆಸ್ಗಳನ್ನ ಮಾಡಿಸ್ತೀನಿ ಇದಕ್ಕೆ ಸಂಬಂಧಪಟ್ಟಂಗೆ. ಸೊ ಆಲ್ರೆಡಿ ಅದನ್ನು ಮಾಡೇ ನಾವು ಶುರು ಮಾಡಿರೋದು. ಈ ಸಲ ಬ್ಯಾಚ್ಗೆ ಮಾಡಿಲ್ಲ, ಮಾಡಿಸ್ತೀನಿ. ಓಕೆ, ನಡೀತಾ ಇದೆ ಸೆಷನ್ಸ್. 21 ದಿನ ಇದ್ದಾಗ ನಾನು ಮಾಡಿಸ್ತೀನಿ. ಆ ಮ್ಯಾಜಿಕ್ ಎಲ್ಲರೂ ಫೀಲ್ ಮಾಡ್ತಾರೆ. ಓಕೆ, ಒಂದು ಕತೆ ಇದೆ. ಓಕೆ, ಇದನ್ನು ನಾವು ನೋಡೋಣ. ಒಬ್ಬ ಪ್ರಸಿದ್ಧ ಯೋಧ ಇದ್ರಂತೆ. ಅವರು ರಿಟೈರ್ಡ್ ಆಗಿ ಒಂದು ಹಳ್ಳಿಗೆ ಬಂದ್ರಂತೆ. ಆ ಹಳ್ಳಿಗೆ ಬಂದ ಮೇಲೆ ಅವರು ಹಾಗೆ ಸುಮ್ಮನೆ ಇರೋಕ್ಕೆ ಇಷ್ಟ ಆಗದೆ ಆ ಹಳ್ಳಿಯಲ್ಲಿ ಒಂದು ಕರಾಟೆ ಕ್ಲಾಸ್ನ ಶುರು ಮಾಡಿದ್ರಂತೆ, ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. 60 ವರ್ಷ ಆಗಿದ್ದರೂ ಕೂಡ ಅವರಲ್ಲಿ ಶಕ್ತಿ ಅಷ್ಟೇ ಸ್ಟ್ರಾಂಗಾಗಿತ್ತಂತೆ. ಬಹಳ ಸಮಾಧಾನವಾಗಿರುವಂತಹ ವ್ಯಕ್ತಿ ಅಂತೆ. ಇಡೀ ಊರಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರಂತೆ. ಇಡೀ ರಾಜ್ಯಕ್ಕೆಲ್ಲ ಅವ್ರ ಹೆಸರು ಫೇಮಸ್ ಆಗಕ್ಕೆ ಸ್ಟಾರ್ಟ್ ಆಯ್ತಂತೆ. ಆವಾಗ ಒಬ್ಬ ಹುಡುಗಂಗೆ, ಇವ್ರನ್ನ ಸೋಲ್ಸ್ಬಿಟ್ರೆ ನಾನು ಫೇಮಸ್ ಆಗ್ತೀನಿ, ಇವ್ರನ್ನ ಸೋಲ್ಸ್ಬಿಟ್ರೆ ನನ್ನ ನೇಮ್ ಎಲ್ಲೋ ಹೋಗ್ಬಿಡುತ್ತೆ ಅಂತ ಹೇಳಿ ಅವ್ರ ಜೊತೆಗೆ ಯುದ್ಧ ಮಾಡಬೇಕು, ಅಂದರೆ ಫೈಟ್ ಮಾಡಬೇಕು, ಒಂದು ಚಾಲೆಂಜ್ ಮಾಡಬೇಕು ಅಂತ ಬಂದಂತೆ. ಬಂದುಬಿಟ್ಟು ಹೇಳದ್ನಂತೆ, ನಾವು ನಿಮ್ಮ ಜೊತೆ ಯುದ್ಧ ಮಾಡಬೇಕು ಅಂತ. ಇವರಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರಂತೆ. ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ಮಾಡಲೇಬೇಕು. ಇಲ್ಲಪ್ಪ, ನಾನು ಮಾಡಲ್ಲ ಅಂತ. ಅಂದರೆ ನಿನ್ನ ಕೈಲಾಗಲ್ವಾ ಅಂದ್ರಂತೆ. ಹೀಗೆ ಪದೇ ಪದೇ ಟೀಕಿಸ್ತಾನೆ ಹೋದ್ರಂತೆ. ಗುರುಗಳೇನೂ ಮಾತಾಡಲಿಲ್ವಂತೆ. ಆ ವ್ಯಕ್ತಿ ಎಲ್ಲ ಜನ ಅವ್ರ ವಿದ್ಯಾರ್ಥಿಗಳೆಲ್ಲ ಇವಾಗ ಹೊಡಿತಾರೆ ಇವಾಗ ಹೊಡಿತಾರೆ ಅಂತ ಕಾಯ್ತಿದ್ರಂತೆ. ಅವ್ರು ಹೊಡಿಲೇ ಇಲ್ವಂತೆ. ಸೊ ಫೈನಲಿ ಇವನಿಗೆ ಕೋಪ ಬಂದುಬಿಟ್ಟು, ಇವಾಗ ಅದಾಗಲ್ವಲ್ಲ, ನಾನು ಸೋತೋಗ್ಬಿಟ್ಟಂಗಲ್ವ ಇವಾಗ, ಅಂದರೆ ಸೋಲ್ಸ್ಬೇಕು ಅಂತ ಬಂದಿದ್ದೀನಿ, ಈಗ ಸೋತೋಗ್ಬಿಟ್ಟಾಗ ಆಗ್ಬಿಡತ್ತಲ್ಲ, ನನ್ಗೆ ಗೆಲ್ಲಕ್ಕಾಗಲ್ವಲ್ಲ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಗುರುಗಳಿಗೆ ಕೋಪ ಬರ್ಸೋಕ್ಕೆ ಜೋರಾಗಿ ಹೊಡಿತಾನಂತೆ. ಹೊಡೆದಾಗ ಗುರು ಬೀಳ್ತಾರಂತೆ, ಮತ್ತೆ ಎದ್ದು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರಂತೆ. ಎಲ್ಲ ವಿದ್ಯಾರ್ಥಿಗಳಿಗೂ ಶಾಕ್ ಆಗುತ್ತಂತೆ, ಈಗ ಹೊಡಿತಾರೆ ಅಂತ. ಅವನು ಎಲ್ಲ ಪ್ರಯತ್ನ ಮಾಡಿ ಕೊನೆಗೆ ಅವನು ವಾಪಸ್ ಹೋಗ್ಬಿಡ್ತಾನಂತೆ. ಆಗ ಅಲ್ಲಿರೋ ಎಲ್ಲ ವಿದ್ಯಾರ್ಥಿಗಳು ಗುರುಗಳನ್ನ ಕೇಳ್ತಾರಂತೆ, ಇದು ಯಾಕೆ ಗುರುಗಳೇ ನೀವು ಇಷ್ಟೆಲ್ಲ ಗೊತ್ತಿದ್ದು ನೀವು ಒಂದು ಏಟು ಹೊಡೆದ್ರೆ ಸಾಕಾಗಿತ್ತು, ಆ ಏಟನ್ನು ಯಾಕೆ ಹೊಡಿಲಿಲ್ಲ ನೀವು ಅಂತ ಕೇಳಿದಾಗ ಗುರುಗಳು ಹೇಳ್ತಾರಂತೆ, ನಿನಗೆ ಯಾರಾದರೂ ಏನಾದರೂ ಕೊಡೋಕ್ಕೆ ಬರ್ತಾರೆ, ನೀನು ಇಸ್ಕೊಳ್ಳಿಲ್ಲ ಅಂದರೆ ಅದು ಎಲ್ಲಿ ಉಳ್ಕೊಳ್ಳುತ್ತೆ ಅಂತ, ಅವ್ರ ಹತ್ರನೇ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾರಂತೆ. ಈಗ ಅವನು ನನ್ನನ್ನು ಸೋಲಿಸ್ಬೇಕು ಅಂತ ಬಂದ, ನಾನು ತಗೊಳ್ಳೇ ಇಲ್ಲ, ಈಗ ಸೋಲು ಯಾರ ಹತ್ರ ಉಳ್ಕೊಳ್ತು ಅಂತ ಕೇಳ್ತಾರಂತೆ.
ಅವ್ರ ಹತ್ರನೇ ಉಳ್ಕೊಳ್ತು ಅಂತಾರಂತೆ. ಹಾಗಿದ್ಮೇಲೆ ನನ್ನನ್ನು ಸೋಲ್ಸೋಕ್ಕೆ ಯಾರ ಕೈಲಾಗುತ್ತೆ ಅಂತ ಹೇಳ್ತಾರಂತೆ. ಅಂದರೆ ಅನಾವಶ್ಯಕವಾಗಿ ನಾವು ಗೆಲುವು ಸೋಲು ಅನ್ನೋ ಪೈಪೋಟಿಗೆ ಹೋಗಬಾರ್ದು. ಯಾವುದೇ ವಿದ್ಯೆಗಳಾಗಿರ್ಬೋದು, ಅದು ಸಮಯಕ್ಕೆ ಸರಿಯಾಗಿ ಒಳ್ಳೆ ರೀತಿಯಲ್ಲಿ ಬಳಕೆ ಮಾಡ್ಕೋಬೇಕೇ ಹೊರತು ನಮ್ಮ ಸಾಮರ್ಥ್ಯಗಳನ್ನು ತೋರ್ಸೋಕ್ಕೆ ನಾವು ವಿದ್ಯೆಗಳನ್ನು ಕಲಿಯೋದಲ್ಲ ಅನ್ನೋದು ಇದರ ಅರ್ಥ. ಹಾಗೆ ನಾವು ಪರನಿಂದನೆ ಮಾಡ್ತಾ ಇದ್ದರೆ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದರೆ ಆ ಎಲ್ಲ ಮಾತುಗಳು ಎಲ್ಲಿ ಉಳಿದೋಯ್ತು? ನಮ್ಮೊಳಗಡೆನೆ ಉಳ್ಕೊಳ್ತು. ನಾನು ಕೆಲವೊಂದು ಬೇರೆ ಚಾನಲ್, ಯೂಟ್ಯೂಬ್ ಚಾನಲ್ ಅವರು ಇಂಟರ್ವ್ಯೂ ಮಾಡಿದ್ರು. ಸೊ ಅಲ್ಲಿ ನಾನು ಈ ಮಾತನ್ನು ಹೇಳಿದ್ದೀನಿ. ಅವಮಾನ ಆಯಿತು ಅವಮಾನ ಆಯಿತು ಅಂತ ಹೇಳ್ತಾರೆ, ನನಗೆಲ್ಲರ ಮುಂದೆ ಅವಮಾನ ಮಾಡಿದ್ರು, ನನಗೆಲ್ಲರ ಮುಂದೆ ಅವಮಾನ ಮಾಡಿದ್ರು ಅಂತ. ಬಟ್ ಸತ್ಯ ಏನಂದರೆ ಎಲ್ಲರ ಮುಂದೆ ಅವಮಾನ ಆಗಿದ್ದು ನನಗಲ್ಲ, ಯಾರು ಬೈದರು ಅವರಿಗೆ. ನಾನು ಅದನ್ನು ಸ್ವೀಕರಿಸಲಿಲ್ಲ ಅಂದರೆ ಅವಮಾನ ಅವ್ರಿಗೆ ಆಗುತ್ತೆ. ನಾನು ಅದನ್ನು ಅಕ್ಸೆಪ್ಟೇ ನಾನು ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಅವ್ರು ನನಗೆ ಥೂ ಅಂತ ಉಗಿದ್ರು, ನಾನು ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಡೋರ್ ಕ್ಲೋಸ್ ಅಂದರೆ ನನ್ನ ಮನಸ್ಸಲ್ಲಿ ನಾನು ಡೋರ್ ಕ್ಲೋಸ್ ಮಾಡಿದ್ದೀನಿ. ಆ ಉಗುಳು ನನ್ನ ಡೋರ್ ಮೇಲೆ ಬಿತ್ತು, I mean ನನ್ನ ಮುಖದ ಮೇಲೆ ಬಿದ್ದಿರ್ಬೋದು, ಬಟ್ ಅದನ್ನು ನನ್ನ ಮನಸ್ಸು ಒಳಗೆ ತೊಗೊಳ್ಳಿಲ್ಲ. ಡೋರ್ ಓಪನ್ ಮಾಡಿ ಅದನ್ನು ಒಳಗಡೆ ನಾನು ತೊಗೊಳ್ಳಿಲ್ಲ ಅಂದಮೇಲೆ ಅದು ಅಲ್ಲೇ ಉಳ್ಕೊಳ್ತು. ಆ್ಯಂಡ್ ಯಾರು ಉಗ್ದಿರ್ತಾರಲ್ಲ ಅವರ ಎಂಜಲಲ್ಲೇ ಇದೆ ಅದು. ಸೊ that ನಾವು ಅವಮಾನ ಆಯಿತು ನಮಗೆ ಅಂತ ಅಂದ್ಕೊಳ್ಳೋದು ಬೇಡ. ಯಾರು ಮಾತಾಡಿರ್ತಾರೆ ಅವ್ರ ಬಗ್ಗೆ ತಪ್ಪು ತಿಳ್ಕೊಳ್ತಾರೆ, ಆ್ಯಂಡ್ ಯಾರು ಅವ್ರ ಬಗ್ಗೆ ಲೈಕ್ ಸುಮ್ಮನೆ ಸುಮ್ಮನೆ ತಪ್ಪುಗಳನ್ನ ತಿಳ್ಕೊಳ್ತಾರೆ ಅದು ಅವ್ರ ಕರ್ಮ. ಯಾರು ಮಾತಾಡ್ತಾರೆ ಅದು ಅವ್ರ ಕರ್ಮ. ನಮಗೇನು ಬೇಕು ಅದು ನಮಗೆ ಗೊತ್ತಿರಬೇಕು. ಸೊ ಇನ್ನೊಬ್ಬರನ್ನ ನಾವು ನಿಂದಿಸ್ತಿದ್ದೀವಿ ಅಂದರೆ ಇಂಡೈರೆಕ್ಟ್ಲಿ ಆ್ಯಂಡ್ ಡೈರೆಕ್ಟ್ಲಿ ನಮ್ಮನ್ನು ನಾವೇ ಬೈಕೊತಾ ಇದ್ದೀವಿ ಅಂತ ಅರ್ಥ. ಸೊ ಪರನಿಂದನೆ ಮಾಡೋರು, ಇನ್ನೊಬ್ಬರನ್ನ ಯಾವಾಗಲೂ ಆಡ್ಕೊಳ್ಳೋರು, ಇನ್ನೊಬ್ಬರ ಬಗ್ಗೆ ಮಾತಾಡೋರು, ಕಾಲೆಳೆಯೋರು, ಕಾಮಿಡಿ ಮಾಡೋರು, ಅನಾವಶ್ಯಕವಾಗಿ ಡಿಸ್ಕಷನ್ ಮಾಡೋದು, ಇದೆಲ್ಲ ಮಾಡೋದು ಯಾರಂದರೆ ನೀಚ ಬುದ್ಧಿ ಇರೋರು ಮಾತ್ರ. ಹಾಗಾಗಿ ಆ ನೀಚ ಬುದ್ಧಿನ ಬಿಡು ಅನ್ನೋದನ್ನು ಪುರಂದರದಾಸರು ಹೇಳ್ತಾ ಇದ್ದಾರೆ. ಆ್ಯಂಡ್ ಆ ಒಂದು ಏನು ಹೇಳ್ತಾರೆ, ಇನ್ನೊಬ್ಬರನ್ನ ನಿಂದನೆ ಮಾಡೋದೇ ತಪ್ಪು ಅನ್ನೋದು, ಧರ್ಮ ಅಲ್ಲ ಅನ್ನೋದು ಧರ್ಮರಾಜ ಹೇಳ್ತಾ ಇದ್ದಾರೆ. ಈಗ ನೀವು ಯಾರ ಬಗ್ಗೆ ಆದರೂ ಮಾತಾಡ್ತಿದ್ರೆ ಸ್ಟಾಪ್ ಮಾಡಿ, ಮಾತಾಡಬೇಡಿ. ನಿಮ್ಗೆ ಒಳ್ಳೆ ಲೈಫ್ ನಿಮಗೆ ಬೇಕು ಅಂದರೆ ಒಳ್ಳೆಯದನ್ನು ಮಾತ್ರ ಮಾತಾಡಿ, ಒಳ್ಳೆ ಒಳ್ಳೆ ವಿಚಾರ ಬಗ್ಗೆ ಮಾತ್ರ ಡಿಸ್ಕಷನ್ ಮಾಡಿ. ಹಸ್ಬೆಂಡ್, ಹೆಂಡತಿ ಯಾರ ಬಗ್ಗೆನೂ ಕಂಪ್ಲೇಂಟ್ ಸ್ಟಾಪ್ ಮಾಡಿ. ಏನು ಮಾಡಬಹುದು ಅಂತ ಕೇಳಿ ಬೇಕಿದ್ದರೆ, ಈ ಥರ ಸಿಚುಯೇಷನಲ್ಲಿ ಇದ್ದೀನಿ, ಏನು ಮಾಡ್ಬೋದು ಕೇಳಿ. ಬಟ್ ಹಸ್ಬೆಂಡ್ ಬಗ್ಗೆ, ಹೆಂಡತಿ ಬಗ್ಗೆ, ಅತ್ತೆ ಬಗ್ಗೆ, ಸೊಸೆ ಬಗ್ಗೆ ಕಂಪ್ಲೇಂಟ್ಸ್ ಹೆವಿ ಇಟ್ಕೋಬೇಡಿ. ನಿಮಗೆ ಭಾರ ಅದು, ನಿಮ್ಮ ಲೈಫ್ ಸ್ಟಕ್ ಆಗತ್ತೆ. ಯೋಚನೆ ಮಾಡಿ. Thank you.